RRS News Gauribidanur ವರದಿ. ವಾಟದ ಹೊಸಹಳ್ಳಿಯ ರೈತರ ಪ್ರತಿಭಟನೆಯಲ್ಲಿ ಮನವಿ ಸ್ವೀಕರಿಸಿದ ಗೌರಿಬಿದನೂರು ತಹಸೀಲ್ದಾರ್ ಎಸ್ ಮಹೇಶ್ ಪತ್ರಿ ಅವರು ಮಾತನಾಡಿ, ಇಲ್ಲಿನ ರೈತರಿಗೆ ಯಾವುದೇ ತೊಂದರೆಯಾಗುವುದಿಲ್ಲ, ರೈತರಲ್ಲಿ ಗೊಂದಲವಷ್ಟೇ, ಎತ್ತಿನಹೊಳೆ ನೀರು ಬಂದ ನಂತರನೇ ಇಲ್ಲಿಂದ ನೀರು ನಾವು ತೆಗೆದುಕೊಂಡು ಹೋಗುವುದು ಎಂದು ತಿಳಿಸಿದರು.
ಕುಡಿಯುವ ನೀರಿನ ಪೈಪ್ಲೈನ್ ಅಳವಡಿಸೋ ಸಂಬಂಧ ಇವತ್ತು ಏನೋ ಚರ್ಚೆ ನಡೀತಾ ಇದೆ, ಅದರ ವಿರುದ್ಧವಾಗಿ ಅದು ಆಗಬಾರ್ದು, ನಮ್ಮ ಕೆರೆ ನೀರು ನಮ್ಮಲ್ಲೇ ಉಳಿಬೇಕಂತ ಹೇಳಿ ಕೆಲವೊಂದು ರೈತರು, ಅಂದರೆ ಒಂದಷ್ಟು ಜನ ರೈತರು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಅವರು ಇದೇ ಕೆರೆಯಲ್ಲಿ ನಮ್ಮ ಕೆರೆ ಬೇರೆ ಹೋಗೋದು ಬೇಡ ಅಂತ. ಅದಕ್ಕೆ ಈಗ ನಾನು ಇದನ್ನು ಕೆಲವೊಂದು ಚರ್ಚೆ ಏನಾಯ್ತಾ ವಿಷಯಗಳನ್ನ ತೆಗೆದು ನೋಡಿದಾಗ ಸುಮಾರು 240 MCFT ನೀರು ಎತ್ತಿನಹೊಳೆಯಿಂದ ನಮ್ಮ ವಾಟದ ಹೊಸಳ್ಳಿ ಕೆರೆಗೆ ಬರುತ್ತೆ. 240 MCFTಯಲ್ಲಿ ಸುಮಾರು 102 MCFT ಏನಿದೆಯಲ್ಲ ಅದು ಏನಾಗುತ್ತೆ ಗೌರಿಬಿದನೂರು ಸಿಟಿಗೆ ಹೋಗುತ್ತೆ. ಇನ್ನು 138 MCFT ಇದೇ ಕೆರೆಗೆ ಉಳಿಯುತ್ತೆ. ಇದರಿಂದ ಏನಾಗುತ್ತೆ, ಮಳೆಯಿಂದ ಈಗ ಆಲ್ರೆಡಿ ನಮ್ಮ ಕೆರೆಯಲ್ಲಿ ನೀರಿದೆಯಲ್ಲ ಅದ್ರ ಜೊತೆಗೆ 138 MCFT ಬರೋದ್ರಿಂದ ಸೊ ಅನೇಕರಲ್ಲಿ ತಪ್ಪು ಕಲ್ಪನೆ ಇದ್ದಾವೆ. ಇಲ್ಲ ಎಲ್ಲ ನಮ್ಮ ನೀರು ತೊಗೊಂಡು ಹೋಗ್ತಾರೆ, ನಿಮ್ಮ ನೀರಂತೂ ಅವ್ರು ಕೊಡುವಂಥ ಎತ್ತಿನಹೊಳೆಯಿಂದ ಬರುವಂಥ ನೀರಲ್ಲಿ 240 MCFTಯಲ್ಲಿ ತೊಗೊಂಡು ಹೋಗ್ತಾ 102, ಇಲ್ಲಿ ಇಡ್ತಾ ಇರೋದು 138. ಯಾಕಂದ್ರೆ ಈಗ ನೀರು ನಿಮ್ಗೆ ಗೊತ್ತಿದ್ದಂಗೆ ಇದು ಒಬ್ಬರದು ಅಥವಾ ನಾವು ಒಂದು ಹಳ್ಳಿಗೆ ರಿಸ್ಟ್ರಿಕ್ಟ್ ಮಾಡೋದು ಅಥವಾ ಒಂದು ಕೇವಲ ಒಂದು ತಾಲೂಕಿಗೆ ರಿಸ್ಟ್ರಿಕ್ಟ್ ಮಾಡೋದು, ಜಿಲ್ಲೆಗೆ ರಿಸ್ಟ್ರಿಕ್ಟ್ ಮಾಡೋದು ಅಥವಾ ರಾಜ್ಯಕ್ಕೆ ರಿಸ್ಟ್ರಿಕ್ಟ್ ಮಾಡೋ ಹಂಗೆ ಉಳಿದಿಲ್ಲ ಇವಾಗ ಯಾವುದನ್ನು ಕೂಡ. ಯಾಕಂದ್ರೆ ಕುಡಿಯುವ ನೀರು ಈಗ ಒಂದೊಂದು ಸಲ ಹೇಗಾಗುತ್ತೆ, ಕುಡಿಯುವ ನೀರು ಅಂತ ಅಭಾವ ಬಂದಾಗ ಅನಿವಾರ್ಯವಾಗಿ ನಾವು ಕುಡಿಯುವ ನೀರನ್ನು ತಗೊಂಡು ಹೋಗಲೇಬೇಕಾಗತ್ತೆ. ಆಮೇಲೆ ಇನ್ನೊಂದು, ಇಲ್ಲಿ ಗ್ರೌಂಡ್ ವಾಟರ್ ರಿಚಾರ್ಜ್ ಯಾವಾಗ ಆಗುತ್ತೆ, ನಾವು ಡೆಡ್ ಸ್ಟೋರೇಜ್ ಏನೂ ಡಿಸ್ಟರ್ಬ್ ಮಾಡ್ತಾ ಇಲ್ಲ. ಡೆಡ್ ಸ್ಟೋರೇಜ್ ಏನು ಮಿನಿಮಮ್ ಇರುತ್ತಲ್ಲ ಆ ನೀರು ಹಾಗೇ ಇರುತ್ತೆ, ಅದನ್ನಂತೂ ಇದನ್ನು ಮಾಡಲ್ಲ. ಏನು ಅಲ್ಲಿಂದ ತೊಗೊಂಬಂದ್ರೆ ಆ ನೀರನ್ನು ತೊಗೊಂಡು ಹೋಗ್ತಾ ಇದ್ದೀವಿ ಅಷ್ಟೇ. ಅದಲ್ಲದೆ ಹಿಂದೆನೆ ನಿನ್ನೆನೆ ಕೂಡ ಶಾಸಕರು ಎಲ್ಲರೂ ಕೂಡ ಎಲ್ಲ ರೈತರನ್ನ ಕರೆಸಿ ಅದ್ರ ಪರಿಹಾರ ಮಾಡಿದ್ದಾರೆ. ಏನು ನಾವು ಮಾಡ್ತಾ ಇದ್ವಿ ಅನ್ನೋದನ್ನು ಕೂಡ ತಿಳಿಸಿ ಹೇಳಿದ್ದಾರೆ. ಶಾಸಕರು ಇನ್ನೊಂದು ಮಾತು ಹೇಳಿದ್ದಾರೆ, ನಾನು ಎತ್ತಿನ ಹೊಳೆ ಬಂದು ನೀರು ಬಂದ ಮೇಲೇ ನಾನು ಇಲ್ಲಿಂದ ತೊಗೊಂಡೋಗೋದು, ಅಲ್ಲಿ ತನಕ ನಾವು ಏನೂ ಮಾಡೋದಿಲ್ಲ ಅಂತಲೂ ಕೂಡ ಜನರಿಗೆ ತಿಳುವಳಿಕೆ ಹೇಳಿದ್ದಾರೆ. ಆದರೂ ಕೆಲವೊಂದು ರೈತರ ಅಂದಮೇಲೆ ಕೆಲವೊಂದು ಸಲ ಗೊಂದಲಗಳಿರ್ತವೆ. ಅವರು ಕೂಡ ಒಂದಷ್ಟು ಜನ ಜೊತೆ ವಿಚಾರ ಮಾಡಿ ಮಾತಾಡಿ ಸರಿ ಅನಿಸುತ್ತೆ ಅವ್ರಿಗೆ. 100% ಇದು ಒಳ್ಳೆಯ ಯೋಜನೆ, ಇದಕ್ಕೆಲ್ಲರೂ ರೈತರು ಸಹಕರಿಸ್ಬೇಕಂತ ನಾನು ಈ ಮೂಲಕ.
Thank you sir, thank you.
ಅಂದ್ರೆ ಎಲ್ಲರೂ ಈ ಬಿಸಿಲಲ್ಲಿ ಕೆರೆ ಹತ್ರದಿಂದ ನಡೆದು ಇಲ್ಲಿ ಕೂತ್ಕೊಂಡು ನಾವು ಸ್ಟ್ರೈಕ್ ಮಾಡ್ತಾ ಇದ್ದೀವಿ. ಯಾಕೆ ಮಾಡ್ತಾವೆ ಅಂದ್ರೆ ನಮ್ಮ ಶಾಸಕರು ಈ ನಿರ್ಧಾರ ತಪ್ಪು ನಿರ್ಧಾರ ತಗೊಂಡಿದ್ದಾರೆ. ವಾಡದಸಹಳ್ಳಿ ಕೆರೆ ಇರೋದು ವಾಡದಸಹಳ್ಳಿ 16 ಹಳ್ಳಿಗೆ ಕುಡಿಯೋದಕ್ಕೆ ಮತ್ತು ಅಚ್ಚುಕಟ್ಟದಾರಿಗೆ ಮಾತ್ರ ಇದು ಬಳಸ್ಕೊಳ್ಳೋದಕ್ಕೆ ಇರೋದು. ಗೌರಿಬಿದನೂರು ಜನಕ್ಕೆಲ್ಲ, ನಗರಗೆರೆ ಹೋಬಳಿ ಜನಕ್ಕೆ ಮಾತ್ರ ಇರೋದು. ಯಾಕೆ ನಮ್ಮ ಶಾಸಕರು ಈ ತರ ನಿರ್ಧಾರ ತಗೊಂಡಿರೋ ಗೊತ್ತಿಲ್ಲ. ಆದ್ದರಿಂದ ಶಾಸಕರು ಯಾವುದೇ ಕಾರಣಕ್ಕೂ ಈ ನಿರ್ಧಾರ ಮುಂದುವರೆದ್ರೆ ನಮ್ಮ ಹೋರಾಟ ಅಂತೂ ನಾವು ಪ್ರಾಣ ಆದ್ರೂ ಬಿಡ್ತೀವಿ, ನೀರ್ ಬಿಡಲ್ಲ. ಇದಂತೂ ಸತ್ಯ. ಉಗ್ರ ಹೋರಾಟ, ರಸ್ತೆ ತಡಿತೀವಿ, ತಾಲೂಕು ಆಫೀಸ್ ತನಕ ಜಾಥಾ ಮಾಡ್ತೀವಿ, ವಿಧಾನಸೌಧ ತನಕನೂ ಜಾಥಾ ಮಾಡ್ತೀವಿ. ಆ ಶಾಸಕರಿಗೆ ನಾವು ಮನವಿ ಮಾಡ್ಕೊಂತ ಇದ್ದೀವಿ, ಆದಷ್ಟು ಬೇಗ ನೀವು ಈ ಇಷ್ಟಕ್ಕೆ ನಿಲ್ಲಿಸಬೇಕು. ಈ ನೀವು ಪ್ರಾಜೆಕ್ಟ್ ಏನ್ ಮಾಡಿದ್ದೀರಾ, ನೀವು ಅಲ್ಲೇನಾದ್ರೂ ಕಿಂಡಿನೋ ಇಲ್ಲ ಮರಳೂರೋ ಇಲ್ಲ ಕಲ್ಲುಡಿನೋ ಯಾವ್ದೋ ನಿಮ್ ಕೆರೆ ಅದೇ ನೀರು ಎತ್ತಿನ ಬಿಡ್ತೀರಿ ಅಂತ ಹೇಳ್ತಾ ಇದ್ದೀರಲ್ಲ ನೀವು, ಆ ನೀರು ಅಲ್ಲೇ ಬಿಟ್ಟು ನೀವು ಅಲ್ಲೇ ರೈಸ್ ಮಾಡಿ, ಅಲ್ಲೇ ರೈಸ್ ಮಾಡಿ, ಅಲ್ಲೇ ನಿಮ್ಮ ನಗರಕ್ಕೆಲ್ಲಾನು ಕೊಡಿ, ನಾವು ಬೇಡ ಅಂತಲ್ಲ. ನಮ್ಮ ನೀರು ನೀವು ಯಾವುದೇ ಕಾರಣಕ್ಕೂ ತಗೋಬೇಡಿ. ಯಾಕಂದ್ರೆ ನಾವಿಲ್ಲೇ ಬಡ ರೈತರೆಲ್ಲ ಇರೋದು, ಕೂಲಿ ಎಲ್ಲ ಗಾರ್ಮೆಂಟ್ಸ್ ಕೆಲಸ ಹೋಗೋರು, ರೈತರು, ಕೂಲಿ ಮಾಡೋ ಮಕ್ಕಳು ಎಲ್ಲ ಇದಾರೆ. ಅವ್ರಿಗೆಲ್ಲಾನು ಹೊಟ್ಟೆ ಹೊಡಿತೀರಾ ನೀವು ಇಲ್ಲಿಂದ ತಗೊಂಡೋದ್ರೆ. ಆದಷ್ಟು ನೀವು ಈ ಪ್ರಾಜೆಕ್ಟ್ ನೀವೇನ್ ಹಾಕಿದ್ದೀರಾ, ಈ ಯೋಜನೆ ಏನ್ ಹಾಕಿದ್ದೀರಾ, ಈ ಯೋಜನೆ ಆದಷ್ಟು ಕೈ ಬಿಡಬೇಕು ಅಂತ ನಮ್ಮ ವಾಡದಸಹಳ್ಳಿ ಅಚ್ಚುಕಟ್ಟದಾರ ಸಂಘ ಮತ್ತು ಹೋಬಳಿ ನಗರಗೆರೆ ಹೋಬಳಿಯ ಅಚ್ಚುಕಟ್ಟದಾರ ಸಂಘ ರೈತರ ಸಂಘದ ಮುಖಾಂತರ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೀವಿ.